ಇದು ಕೊಲ್ವಾ ಬೀಚ್ ಬೆಳಗ್ಗೆಯ ಒಂದು ಸಮಯ. ಮುಂಜಾವಿನ ಒಂದು ಸಮಯದಲ್ಲಿ ತೆರೆಗಳು ಭೋರ್ಗರೆಯುತ್ತಿವೆ. ಸಮುದ್ರ ಆ ಉಬ್ಬರ ಇಳಿತ ಅಂದ್ರೆ ಇಳಿತ ಉಂಟಾಗಿದೆ. ಈಗ ನಿನ್ನೆ ನಾವು ಕಾಣಬಹುದು, ಅಲ್ಲಿಯವರೆಗೆ ಒಂದು ನೀರಿತ್ತು, ಈಗ ಸಮುದ್ರದ ಒಂದು ಕೆಳಗೆ ಅಂದ್ರೆ ಉಬ್ಬರ ಇಳಿತ ಉಂಟಾಗಿದೆ. ಲೋ ಟೈಡ್ ನಾವು ನೋಡ್ಬೋದು. ಹಾಗೆಯೇ ಬೆಳಗ್ಗಿನ ಜಾವದಲ್ಲಿಯೂ ಸಹಿತ ಅನೇಕ ಪ್ರವಾಸಿಗರು ಬಂದು ಅವರು ಒಂದು ಸಂತೋಷವನ್ನು ಪಡುತ್ತಿದ್ದಾರೆ. ಸ್ನಾನ ಮಾಡಿ ವಾಕಿಂಗ್ ಮಾಡುತ್ತಾ ಆ ಸಮುದ್ರದ ತೀರದಲ್ಲಿ ಅವರು ನಡೆಯುತ್ತಾ ಬಂದು ನೋಡ್ರಿ, ಯಾರು ಜನರು ವಿರಳವಾಗಿದೆ, ಜನರು ಜನಸಂಖ್ಯೆ ವಿರಳವಾಗಿದೆ. ಕೆಲವು ಕೆಲವು ಜನರು ಮಾತ್ರ ಬಂದಿದ್ದಾರೆ. ನಾವು ಕಾಣಬಹುದು, ಅದು ದೂರದಲ್ಲಿಯೂ ಸಹಿತ ಅನೇಕರಿದ್ದಾರೆ ಅಲ್ಲೇ. ಆದರೆ ಈ ಒಂದು ಸಮುದ್ರದ ತೆರೆಗಳು ಅಪ್ಪಳಿಸುವಂತ ರೀತಿ ನೋಡಿದರೆ ಮನಸ್ಸಿಗೆ ಆನಂದ ಸಂತೋಷವನ್ನುಂಟು ಮಾಡುವಂತಹ ಒಂದು ಸಮಯ. ಈ ಮುಂಜಾವಿನ ಒಂದು ಸಮಯದಲ್ಲಿ ಸಮುದ್ರ ತೀರದಲ್ಲಿ ನಾವು ಆ ಒಂದು ನಡೆದಾಡುತ್ತಾ ಇದ್ದರೆ ಎಷ್ಟೋ ಒಂದು ಆನಂದ ಉಲ್ಲಾಸ ನಮಗೆ ಬರ್ತದೆ. ಅದೇ ರೀತಿ ನಾವು ದೂರದಲ್ಲಿ ನೋಡಿದಾಗ ಅಲ್ಲೇ ಆ ಸಮುದ್ರದ ತೆರೆಗಳು ಬಡಿತಾ ಇವೆ. ಆ ಮಂಜಿನ ತರ ಒಂದು ತೆರೆಗಳು ಅಥವಾ ಮುಸುಕು ಸಹಿತ ಅಲ್ಲಿ ಕಾಣ್ ಕಂಡು ಬರ್ತಾ ಇದೆ. ಜೊತೆಗೆ ಸಮುದ್ರದ ತೀರದಲ್ಲಿ ಅನೇಕ ಸಾವಿರಾರು ತೆಂಗಿನ ಒಂದು ಮರಗಳು ನಮ್ಮನ್ನು ಆಕರ್ಷಿಸ್ತಾ ಇವೆ. ಜೊತೆಗೆ ನಿಧಾನವಾಗಿ ರೆಸ್ಟೋರೆಂಟ್ಗಳು ಅವು ತೆರೆದುಕೊಳ್ತಾ ಇವೆ. ನಾವು ಕಾಣಬಹುದು ಹೇಗೆ ಜನರು ಕ್ರಮೇಣವಾಗಿ ಆ ಬೀಚ್ ಕಡೆ ಬರ್ತಾ ಇದ್ದಾರೆ, ಸಮುದ್ರ ತೀರ ಬರ್ತಾ ಇದ್ದಾರೆ. ಕೊಲ್ವಾ ಬೀಚ್ ಬಹು ಸುಂದರವಾದಂತಹ ಹಾಗೂ ಜನರಿಗೆ ಜನರಿಗೆ ನೋಡ್ರಿ, ನೀರು ಈಗ ನಿಧಾನವಾಗಿ ಆ, ಬರ್ತಾ ಇದೆ, ಮುಂದಕ್ಕೆ ಬರ್ತಾ ಇದೆ. ಹೇಗೆ ವಿಶಾಲವಾದಂತಹ ಈ ಒಂದು ಸಮುದ್ರ ತೀರದಲ್ಲಿ ಜನರು ಬಹಳಷ್ಟು ಸಂತೋಷವನ್ನು ಆನಂದವನ್ನು ಅವರು ಅನುಭವಿಸ್ತಾ ಇದ್ದಾರೆ. ನಾವು ಸಹಿತ ಈ ಒಂದು ಕೊಲ್ವಾ ಬೀಚ್ನಲ್ಲಿ ಮೂರು ದಿನಗಳ ಒಂದು ಕಾಲ ತಂಗಿದ್ದು ಇಲ್ಲಿಯ ಬಹಳಷ್ಟು ಪ್ರಕೃತಿಯ ಒಂದು ವಿಹಂಗಮ ಸುಂದರವಾದಂತಹ ಒಂದು ನೋಟ, ಭಾರತಾಂಬೆಯ ಒಂದು ಪಾದವನ್ನು ಈ ಸಮುದ್ರದ ತೆರೆಗಳು ತೊ- ತೊಳೆಯುತ್ತಿರುವುದನ್ನು ನಾವು ಕಂಡು ನಮಗೆ ಬಹಳಷ್ಟು ಸಂತೋಷವನ್ನುಂಟು ಮಾಡಿತು. ಈ ಅರಬ್ಬಿ ಸಮುದ್ರದ ಒಂದು ತೆರೆಗಳು ಅಂದ್ರೆ ಈಗ ಆ, ಮುಂಗಾರು ಮಾನ್ಸೂನಿನ ಒಂದು ಆಗಮನ ಆಗುತ್ತಿರುವುದರಿಂದ ಅವರು ಒಂದು ರೆಡ್ ಅಲರ್ಟ್ ಅನ್ನು ಘೋಷಣೆ ಮಾಡಿದ್ದಾರೆ. ಆದರೂ ಸಹಿತ ಆ, ಜನರು ಬಂದು ಇಲ್ಲೇ ಆ, ಸ್ನಾನ ಮಾಡುತ್ತಾ ಆ ಅಪಾಯವನ್ನು ನೋಡುತ್ತಾ ಲೆಕ್ಕಿಸುತ್ತಾ ಅವರು ಅಲ್ಲೇ ಸೇ ಲೈಫ್ ಸೇವ್ಗಾರ್ಡ್ ಇದ್ದಾರೆ. ಅಲ್ಲೇ ಒಂದು ನಾವು ಕಾಣ್ತೇವೆ. ಅವರು ಬಂದು ಇಲ್ಲೇ ಆ ಜನರಿಗೆ ಒಂದು ಕೆಲವೊಂದು ಆ, ಎಚ್ಚರಿಕೆಯನ್ನು ಕೊಡುತ್ತಾರೆ. ಅದರ ಪ್ರಕಾರ ಜನರು ಅಲ್ಲೇ ನಿಧಾನವಾಗಿ ಅವರು ಆಟವಾಡುತ್ತಿದ್ದಾರೆ. ಅದನ್ನು ನಾವು ನೋಡಬಹುದು.
ನೀವು ಸಹಿತ ಬಂದು ಮಡ್ಗಾಂವ್ನಿಂದ ಕೋಲ್ವಾಗೆ ಕೇವಲ ಒಂದು ಇಪ್ಪತ್ತು ನಿಮಿಷ, ಬಸ್ಸಿಗೆ ಮೂವತ್ತೈದು ಅಥವಾ ಮೂವತ್ತು ರೂಪಾಯಿ ಇದೆ, ಅದಕ್ಕೆ ನೀವು ಬಂದು ಬರಬಹುದು. ಬಹು ಸುಂದರವಾಗಿದೆ. ಬೆಳಗ್ಗೆ ಬಂದು ಸಹಿತ ಆ ರಾತ್ರಿಯಿಂದ ರಾತ್ರಿ ಒಂದು ಟ್ರೈನ್ ರೈಲ್ವೆ ಹಿಡ್ಕೊಂಡು ನೀವು ಬಂದು ಇಲ್ಲಿ ಆನಂದವನ್ನು ಅನುಭವಿಸಬಹುದು. ಹೀಗೆ ಪ್ರಕೃತಿಯ ಈ ಒಂದು ಆ ಸುಂದರವಾದಂಥ ನೋಟ ಬೆಳಗ್ಗೆ ಜಾವದಲ್ಲೇ ನಾವು ಬಂದರೆ ಬಹಳಷ್ಟು ಒಂದು ಅತ್ಯುತ್ತಮವಾದಂಥ ಒಂದು ಪ್ರಕೃತಿ ಸೌಂದರ್ಯವನ್ನು ನಾವು ಕಾಣ್ತೇವೆ. ನೀವು ಬನ್ನಿ, ಆನಂದಿಸಿ ಪ್ರಕೃತಿಯ ಒಂದು ಆನಂದವನ್ನು, ಈ ಸಮುದ್ರ ತೀರದ ಒಂದು ಆನಂದವನ್ನು ನೀವು ಆ ತೀರಕ್ಕೆ ಬಂದು ಅಲ್ಲೇ ಗಮನಿಸಿದಾಗಲೇ ನಿಮಗೆ ಗೊತ್ತಾಗ್ತದೆ ನೋಡಿ ಯಾವ ರೀತಿ ತೆರೆಗಳು ಬರ್ತಾ ಇವೆ. ಬೆಳಗಿನ ಸಮಯದಲ್ಲಿ ಯಾರೂ ಇರುವುದಿಲ್ಲ. ಹೀಗಾಗಿ ಸುಂದರವಾಗಿ ಮಕ್ಕಳ ಜೊತೆ, ನಮ್ಮ ಕುಟುಂಬದ ಜೊತೆಗೆ ನಾವು ನೀರಿನಲ್ಲಿ, ಮೋಜಿನಲ್ಲಿ ನಾವು ಮುನ್ ಮಿಂದೇಳಬಹುದು ಎಂಬುದನ್ನು ನಾವು ನಿಮಗೆ ತಿಳಿಸ್ತಾ ಇದ್ದೇವೆ. ನೀವು ಬನ್ನಿ ಹಾಗೂ ಈ ಆ, ಗೋ ಗೋವಾದ ಒಂದು ಕೋಲ್ವಾ ಬೀಚಿನಲ್ಲಿ ನೀವು ಆನಂದವನ್ನು ಪಡೆಯಿರಿ. ಇದು ಬೆಳಗಿನ ಜಾವದ ಒಂದು ಸಮಯದ ಒಂದು ನೋಟ. ಇದು ಈಗ ನಾವು ಮೇ ಇಪ್ಪತ್ತ ಏಳರ ಬೆಳಗ್ಗೆ ಈ ಒಂದು ವಿಡಿಯೋ ಮಾಡ್ತಿದ್ದೇವೆ. ಈ ಒಂದು ವಿಡಿಯೋದಲ್ಲಿ ನಾವು ಪ್ರಕೃತಿಯ ರಮ್ಯತೆ, ಸುಂದರ ತಾಣವಾದಂತಹ ಈ ಕೋಲ್ವಾ ಬೀಚಿನ ಒಂದು ಈ ಸುಂದರ ಪ್ರದೇಶವನ್ನು ನಾವು ಕಾಣಬಹುದು. ಓಕೆ, ಪ್ರತಿಯೊಂದು ಎಲ್ಲೆಲ್ಲಿ ನಾವು ಭೇಟಿ ಕೊಡ್ತೇವೆ, ಪಾಠದ ಇರಬಹುದು ಅಥವಾ ಯಾವುದಾದರೂ ಒಂದು ವಿಡಿಯೋಗಳನ್ನು ಸಹಿತ ನಾನು ಅಪ್ಲೋಡ್ ಮಾಡ್ತಾನೆ ಇರ್ತೇನೆ. Please subscribe my channel. Thank you very much.